ಲಾಸ್ಟ್ ಇಯರೇ ಭಾರಿ ಮಸ್ತ್ ಇಯರೇ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಗಣಪತಿ ತೊಗೊಂಬಂದಿದ್ದ ನಮ್ಮ ದಾದಾ. ಅದು ಒಂದು ಪಿಕ್ ಶೇರ್ ಮಾಡ್ತೀನಿ ನಿಮ್ಮ ಜೊತೆ ಹೆಂಗೈತೆ ಅಂತ ಹೇಳಿ. ಸ್ಪೆಷಲ್ ನೋಡ್ರಿ ಗೈಸ್, ಇದು ಇನ್ನ ಒಂದು ಐಟಮ್ ಮಿಸ್ ಐತಿ, ಬರಾತೈತೆ, ಅದು ತೋರಿಸ್ತೀನಿ. ಸ್ವಲ್ಪ ಭಾಳ ತಿರ್ಗಾಡೋದೈತ್ರಿ, ಯಾಕಂದ್ರೆ ಸ್ವಲ್ಪ ಐಟಮ್ಸ್ ಎಲ್ಲ ಆನ್ಲೈನಾಗ ಹಾಕಿದ್ವಿ, ಅವು ಲಾಸ್ಟ್ ಟೈಮ್ ನಮ್ಮ ಕೈ ಕೊಟ್ಟು, ಅದಕ್ಕೆ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಎಲ್ಲ ಪರ್ಚೇಸ್ ಮಾಡೋದು ಆಯ್ತು. ಪೂಜಾನು ಮಾಡ್ಯಾರ ನೋಡ್ರಿ. ಗೈಸ್, ಹೆಂಗದಿರಿ ಎಲ್ಲರೂ? ಹೋಪ್ಸೋ ಎಲ್ಲರೂ ಆರಾಮದಿರಿ. ಇವತ್ತು ನೋಡ್ರಿ ಏನು ಸ್ಪೆಷಲ್ ಐತಂದ್ರೆ ಗಣೇಶ ಹಬ್ಬ ನೋಡ್ರಿ. ಗಣೇಶ ಚತುರ್ಥಿ ನಮ್ಮ ಸೈಡರೇ ಫುಲ್ ಜೋರ್ದಾರ್ ಮಾಡ್ತಾರೆ. ನಿಮ್ಮ ಸೈಡ್ ಹೆಂಗೆ ಮಾಡ್ತಾರೆ? ನಿಮ್ಮ ಸೈಡು ಫುಲ್ ಜೋರ್ದಾರೇ ಅಂತ ಮಾಡ್ತಾರೆ ಅಂತ ತಿಳ್ಕೊತೀನಿ. ಇವತ್ತು ನೋಡ್ರಿ ಗಣೇಶ ಚತುರ್ಥಿ ಸ್ಪೆಷಲ್ ಲಾಗ್. ನಾವು ಏನೇನೆಲ್ಲ ಮಾಡ್ತೀವಿ, ಹೆಂಗೆಲ್ಲ ಮಾಡ್ತೀವಿ ಮತ್ತು ಯಾವ್ಯಾವ ಪೂಜೆ ಮಾಡೀವಿ ಮತ್ತು ಸ್ಪೆಷಲ್ ನಮ್ಮ ಅಂಟಿ ಮನೆ ಒಳಗೆ ಬಂದೀವಿ. ಯಾಕಂದ್ರೆ ನಮ್ಮ ಅಂಟಿಯವ್ರು ಒಂದು ಮನೆ ಕಟ್ಸಾರ, ಒಂದು ರೂಮ್ ಮ್ಯಾಗ ಕಟ್ಸಾರ, ಎರಡು ರೂಮ್, ಅದರದ್ದು ಪೂಜಾ ಐತಿ. ಹಾಗೆ ಎಲ್ಲ ಪೂಜಾ ಶೇರ್ ಮಾಡ್ತೀನಿ. ನಮ್ಮ ಸೈಡರ ಇಷ್ಟು ಮಸ್ತ್ ಮಾಡ್ತಾರೆ, ಜೋರ್ದಾರ್ ಅಂದ್ರೆ ಜೋರ್ದಾರ್ ಮಾಡ್ತಾರೆ ಹಬ್ಬ. ನಿಮ್ಮ ಸೈಡು ಹಾಗೆ ಮಾಡ್ತಾರಂತ ಅನ್ಕೋತೀನಿ. ನನ್ನ ವ್ಲಾಗ್ ಯಾರ್ಯಾರು ಹೊಸ್ದಾಗಿ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಗಳ ಜೊತೆನೂ ಶೇರ್ ಮಾಡಿರಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ನೂ ಕೊಡಿರಿ. ಚತುರ್ಥಿ ಹೆಂಗೆಲ್ಲ ಮಾಡೀವಿ ಮತ್ತು ಡೆಕೋರೇಷನ್ ಹೆಂಗೆ ಮಾಡೀವಿ, ಎಲ್ಲೆಲ್ಲಿ ಹೋಗೀವಿ, ಯಾರ್ಯಾರು ಹೋಗೀವಿ ಮತ್ತು ಸ್ವಲ್ಪ ಭಾಳ ತಿರ್ಗಾಡೋದೈತ್ರಿ. ಯಾಕಂದ್ರೆ ಸ್ವಲ್ಪ ಐಟಮ್ಸ್ ಎಲ್ಲ ಆನ್ಲೈನಾಗ ಹಾಕಿದ್ವಿ, ಅವು ಲಾಸ್ಟ್ ಟೈಮ್ ನಮ್ಮ ಕೈ ಕೊಟ್ಟು, ಅದಕ್ಕೆ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಎಲ್ಲ ಪರ್ಚೇಸ್ ಮಾಡೋದು ಆಯ್ತು. ಜೋರ್ದಾರ್ ಸೆಲೆಬ್ರೇಷನ್ ಆಗ್ತೈತ್ರಿ ಗಣಪತಿ. ನಮ್ಮ ಮನೆ ಒಳಗೂ ಭಾಳ ಜೋರು. ಯಾಕಂದ್ರೆ ಸ್ಪೆಷಲಿ ನಮ್ಮ ಮನೆ ಒಳಗೆ ಗೌರಿ ಗಣಪತಿ ಕೂತ್ ಫೋರ್ ಡೇಸಿಗೆ ಗೌರಿ ಬರ್ತಾಳೆ, ಅದು ವಿಡಿಯೋ. ಮತ್ತು ಗಣಪತಿ ಕೂತ್ ಸಿಕ್ಸ್ ಡೇಸಿಗೆ ಗೌರಿ ದಾರ ಅದು ಇರ್ತೈತಿ. ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಒಂದೊಂದು ಫುಲ್ ಸ್ಪೆಸಿಫಿಕ್ ಒಂದೊಂದು ಲಾಂಗ್ ವೀಡಿಯೋಗಳು ಮಾಡ್ತೀನಿ. ನಾವು ಕುರ್ದು ಏನೇನು ಬರ್ತಾವೆ ಏನೇನಿಲ್ಲ ಅಂತ ಹೇಳಿ. ಎಕ್ಸಾಮ್ಸು ಹಾಗೆ ಕಂಟಿನ್ಯೂಯಸ್ ಆಗಿ ಅದಾವು, ಎಲ್ಲ ಎಕ್ಸಾಮ್ಸ್ ಅದಾವು. ನಂಗೆ ವೀಡಿಯೋಗಳು ಮಾಡಿ ಮಾಡಿ ಆಗ್ಯಾವು, ಎಲ್ಲ ಎಡಿಟ್ ಮಾಡೋಕೆ ಟೈಮ್ ಸಿಗಾತಿಲ್ಲ. ವೀಡಿಯೋಗಳು ಕಂಟಿನ್ಯೂಯಸ್ ಆಗಿ ಎಕ್ಸಾಮ್ದು ಈಗ ಇನ್ನೊಂದು ಫೋರ್ ಫೈವ್ ಡೇಸ್ನಾಗ ಎಲ್ಲ ಮುಗಿತಾವ. ಮುಗಿದಾದ್ಮ್ಯಾಗ ನಾ ಒಂದೊಂದು ಒಂದೊಂದು ವೀಡಿಯೋಗಳೆಲ್ಲ ಕಂಟಿನ್ಯೂಯಸ್ ವಾ ಕಂಟಿನ್ಯೂಯಸ್ ಆಗಿ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಎಲ್ಲ ನಮ್ಮ ಮನೆಗೆ ಒಳಗೆ ಪದ್ಧತಿ ಐತಿ ಮತ್ತು ಹೆಂಗೆಲ್ಲ ಪೂಜೆ ಮಾಡ್ತಾರಂತ ಹೇಳಿ ಎಲ್ಲ ಶೇರ್ ಮಾಡತ್ತೀನಿ. ನನಗರೆ ನೋಡಿರಿ ಗಣಪತಿ ಹಬ್ಬ ಅಂದ್ರೆ ಭಾಳ ಅಂದ್ರೆ ಭಾಳ ಲೈಕ್. ಎಲ್ಲರಿಗೂ ಸೇರ್ತೈತಿ ಬಿಡು, ಆಲ್ವೇಸ್ ಎಲ್ಲರಿಗೂ ಸೇರೇಬೇಕು. ಆಬ್ವಿಯಸ್ಲಿ ಗಣಪತಿ ಅಂದ್ರೆ ಎಲ್ಲರಿಗೂ ಲೈಕೇ ಆಗ್ತಾನೆ. ಸೊ ಅದಕ್ಕೆ ಎಲ್ಲರದು ಲೈಕ್ ಆಗೋ ಹಬ್ಬನೇ ಗಣೇಶ ಚತುರ್ಥಿ. ಸೊ ಹಾಗೆ ನೋಡೋಣ ನಡ್ರಿ ಏನೇನು ಆಗ್ತೈತೆ ಅಂತ ಹೇಳಿ ಕಂಟಿನ್ಯೂ ಎಲ್ಲ ಶೇರ್ ಮಾಡ್ತೀನಿ. ನೋಡ್ರಿ ಗೈಸ್, ಎಕ್ಸಾಮ್ಸ್ ಅಂದ್ರೆ ಕಂಟಿನ್ಯೂ ಸ್ಟಾರ್ಟ್ ಅದಾವ. ಎಕ್ಸಾಮ್ಸ್ ಎಲ್ಲ ಮುಗ್ಯಾನ ನಿಮ್ಮ ಮುಂದೆಲ್ಲ ಕಂಟಿನ್ಯೂ ಆಗಿ ವ್ಲಾಗ್ ಶೇರ್ ಮಾಡತ್ತೀನಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ವೀಡಿಯೋಸ್ ಅದಾವ ಎಲ್ಲ, ಅವು ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಮತ್ತು ಹಾಗೆ ಹೋಪ್ಸೋ ಎಲ್ಲ ವ್ಲಾಗ್ ನಿಮಗೆ ಜಬರ್ದಸ್ತ್ ಲೈಕ್ ಆಗ್.
ಫಂಕ್ಷನ್ ವಿಡಿಯೋಸ್ ಅದಾವ, ಬರ್ತಡೇ ವಿಡಿಯೋ ಅದಾವ. ನಿಮಗೆಲ್ಲ ಫುಲ್ ಜೋರ್ದಾರ್ ಜಬಸ್ ಜಬರ್ದಸ್ತ್ ಲೈಕ್ ಆಗ್ತಿದಿ. ಅದನ್ನ ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಈಗ ಒಂದೊಂದು ಆದ್ಮ್ಯಾಗ ನನಗರೆ ಈಗ ಎಕ್ಸಾಮ್ ಯಾವಾಗ ಮುಗಿತಾವ ಅಂತ ಹೇಳಿ ವೇಟ್ ಮಾಡತ್ತೀನಿ ನೋಡ್ರಿ. ನನ್ನ ವ್ಯೂವರ್ಸು ವಾಚ್ ಮಾಡ್ತಾರೆ ನನ್ನ ವ್ಲಾಗ್ಸ್, ಅವರಿಗೂ ಭಾಳ ಡೇಸ್ ಆತ. ನನ್ನ ಈಗ ಹಾಕಿ ಏನಿಲ್ಲ ಅಂದರೂ ಟೆನ್ ಡೇಸ್ ಆಯ್ತು ವೀಡಿಯೋಗಳು, ಅವನು ಎಲ್ಲ ಶೇರ್ ಮಾಡ್ತೀನಿ. ಆ್ಯಸ್ ಅ ಸ್ಟೂಡೆಂಟ್ ನನಗರೆ ಭಾಳ ಅಂದ್ರೆ ಭಾಳ ಹೆಡ್ಡೇಕ್ ಆಗೈತಿ ಎಕ್ಸಾಮ್ಲಿ. ಯಾಕಂದ್ರೆ ಒಂದು ಡೇನು ನಮಗೆ ಗ್ಯಾಪ್ ಇಲ್ರಿ ಗೈಸ್, ಕಂಟಿನ್ಯೂಯಸ್ ಆಗಿ ಎಕ್ಸಾಮ್ ಇಟ್ಟಾರ. ಸೊ ಎಲ್ಲ ವೀಡಿಯೋಗಳು ಮತ್ತು ನನಗೆ ಎಲ್ಲ ಏನು ವ್ಲಾಗ್ ನಿಮಗರೆ ಸ್ಪೆಷಲಿ ಲೈಕ್ ಆಗ್ತೈತೆ ಅಂತ ತಿಳ್ಕೊತೀನಿ. ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಗಳ ಜೊತೆನೂ ಶೇರ್ ಮಾಡಿರಿ. ಹೋಪ್ ಸೊ ನಿಮ್ಮ ಇವತ್ತಿನ ವ್ಲಾಗ್ ಫುಲ್ ಜಬರ್ದಸ್ತ್ನಾಗಿರಲಿ ಅಂತ ತಿಳ್ಕೊತೀನಿ. ಹಾಗೆ ಕಂಟಿನ್ಯೂಯಸ್ ಆಗಿ ವಾಚ್ ಮಾಡಿರಿ. ಬಾಯ್ ರೀ ಗೈಸ್, ಸಿಗುಮ್ರಿ ಹೊಸ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ನಿಮ್ಮ ವೈಷ್ಣವಿ ನೋಡ್ರಿ, ಯಾವಾಗಲೂ ಕಂಟಿನ್ಯೂಯಸ್ ಆಗಿ ವ್ಲಾಗ್ ಹಾಕೋತಿರ್ತೀನಿ ನಿಮ್ಮ ಮ್ಯಾಗಿಂದರೆ.
Moments later.
ಇದು ನೋಡ್ರಿ ನಮ್ಮ ಅಂಟಿಯವ್ರ ಮನೆ ಹೊಸಾದ್ ಕಟ್ಸ್ಯಾರ, ಮ್ಯಾಗ ಎರಡು ರೂಮ್ ಕಟ್ಸ್ಯಾರ. ಅದ್ರದ್ದೇ ಇವತ್ತು ಪೂಜಾ ಐತಿ. ಲಕ್ಷ್ಮೀ ಪೂಜಾನು ಮಾಡ್ಯಾರ, then ಹಾಗೆ ಗಣಪತಿ ಪೂಜಾನು ಇತ್ತು. ಇವತ್ತು ಗಣಪತಿ ಜ ಐತಿ. ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್ ಹಾಕ್ರಿ, ಚಪ್ಪಾಳೆ ತಟ್ರಿ. ಪೂಜಾನು ಮಾಡ್ಯಾರ ನೋಡ್ರಿ. ನನ್ನ ಬರ್ಡೇ ಐತಿ, ಸೊ ನಿಂಗೆ ನಾ ಈಗ ವಿಶ್ ಹೇಳಾಕತ್ತೀನಿ. Wish you many more happy returns of the day ದಾದಾ.
Thank you Chinnu.
ನಮ್ಮ ಅಂಟಿಯವ್ರ ಮನೆ ಗಣಪತಿ ಎಷ್ಟು ಚಂದ ಎಲ್ಲ ಡೆಕೋರೇಷನ್ ಮಾಡ್ಯಾರ ಇವರು.
ನಿಂದ ಪ್ಲೇಟ್ ಐತಿ. ಗಣಪತಿ ನೋಡ್ರಿ, ಚಂದ ಐತಿ.
ಗಣಪತಿ ನೋಡ್ರಿ ಇವ ಸ್ಪೆಷಲಿ ಎವ್ರಿ ಇಯರ್, ಈಗ ತ್ರೀ ಇಯರ್ಸ್ ಆಯ್ತು ಇವ ಸೊಲ್ಲಾಪುರಕ್ಕೆ ಹೋಗಿ ಆರ್ಡ್ರ್ ಕೊಟ್ಟು ತರಾತಾನ.
ಸೊಲ್ಲಾಪುರ್.
ಭಾರಿ ಇರ್ತಾವ ಗಣಪತಿ ಖರೆ. ಲಾಸ್ಟ್ ಇಯರರೇ ಭಾರಿ ಮಸ್ತ್ ಇತ್ತು. ಲಾಸ್ಟ್ ಇಯರರೇ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಗಣಪತಿ ತೊಗೊಂಬಂದಿದ್ದ ನಮ್ಮ ದಾದಾ. ಅದು ಒಂದು ಪಿಕ್ ಶೇರ್ ಮಾಡ್ತೀನಿ ನಿಮ್ಮ ಜೊತೆ ಹೆಂಗೈತೆ ಅಂತ ಹೇಳಿ. ನಮ್ಮ ಚಿನ್ನು ಹಾಯ್ ಮಾಡ್ರಿ, ಹಾಯ್. ನೋಡ್ರಿ ಸಾಕ್ಷಿ ಊಟಕ್ಕೆ ನೀಡಾತಾಳಕಿ ಈಗ.
ಇಷ್ಟು ಬೇಕೇನು ಪಲ್ಯ ಬೇಕೇನ? ರಸ ಬೇಕು ಪಲ್ಯ?
ಕುಂಡ್ರಿ ತಿನ್ನು, ಪಲ್ಯ ಬೇಡ.
ಏ ಅಶ್ವಿನ.
ಇದು ನೋಡ್ರಿ ಗೈಸ್, ಸೆಕೆಂಡ್ ಡೇ ಪೂಜಾ ಗಣಪತಿದ. ಎಷ್ಟು ಚಂದ ಕಾಣತದ ಗಣಪತಿ, ಮಸ್ತ್ ಆಗೈತಿ ನೋಡ್ರಿ. ಆ್ಯಸ್ ಯೂಶ್ವಲ್ ನಾವ್ರೇ ಆಲ್ಮೋಸ್ಟ್ ಆಲ್ ಡೈಲಿ ಮಾರ್ನಿಂಗೇ ಆ ಗಣಪತಿಗೆ ಆರತಿ ಮಾಡ್ತೀವಿ, ಕಂಪಲ್ಸರಿ ಮಾರ್ನಿಂಗೇ ಮಾಡ್ತೀವಿ. ಮತ್ತು ಹಾಗೆ ಒಬ್ರೊಬ್ರು ನೈಟು ಆರತಿ ಮಾಡ್ತಾರೆ. ಸೊ ಅದಕ್ಕೆ ನಾ ಹೇಳಿದೆ, ಆರತಿ ಮಾಡುವಾಗ ರೀ ನಂಗರೆ ಫುಲ್ ಖುಷಿ ಆಗ್ತದೆ, ಏನೋ ಗೊತ್ತಿಲ್ಲ. ಮತ್ತು ಹಾಗೆ ಮ್ಯೂಸಿಕ್ ಹಚ್ಚಿದ್ರೂ ಫುಲ್ ಆರತಿ ಸಾಂಗ್ ಫುಲ್ ಜೋರು ಹಚ್ತೀವಿ ನೋಡ್ರಿ ಗೈಸ್. ವಾಲ್ಯೂಮ್ ಇಡ್ಬೇಕು ಅನ್ನಿಸ್ತದ, ಅಂದ್ರೆ ಫುಲ್ ಆನ್ ಮನಿ ಎಲ್ಲ ಪಾಸಿಟಿವ್ ವೈಬ್ಸ್ಲೇ ಇರಲಿ ಅಂತ ಹೇಳಿ ಫುಲ್ ವಾಲ್ಯೂಮ್ ಜೋರು ಮಾಡಿರ್ತೀವಿ. ಗಣಪತಿ ಅಂದರೆ full full on D J ಮ್ಯೂಸಿಕ್ಲೇನೆ ಕೂಡಿರ್ತದೆ.
ಈಗ ನೋಡ್ರಿ ನೈಟ್ ಹಾಗೆ ದೊಡ್ಡ ಗಣಪತಿ ಅಂದ್ರೆ ನಮ್ಮ ಗಲ್ಲಿದ ಗಣಪತಿ ಬಾಳುಮಾಮ ಗಣಪತಿ ಕಡೆ ಬಂದೀವಿ. ಈಗ ಇಲ್ಲೇ ಎಲ್ಲ ಫುಲ್ ಜೋರು ಆರತಿ ಮಾಡ್ತಾರೆ. ಮತ್ತು ಹಾಗೆ ನಮ್ಮ ಗಲ್ಲಿದ ಗಣಪತಿ ನೀವು ನೋಡಿರಿ ಪ್ರೀವಿಯಸ್ ವಿಡಿಯೋನ್ಯಾಗ ಹೆಂಗೈತಿ, ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಭಾರಿ ಲೈಕ್ ಆಗದ. ಅದ್ರಾಗರ ಒಂದು ಮಾತನೂ ಇಲ್ಲ.
ದೇವ ಜಯ ದೇವ ಜಯ ಮಂಗಳ ನಿತ್ಯ ಭೇಟಿ ಗರುಡ ಹನುಮಂತ ಬೋಡಿ ವೀರಾದಿ ಜಯ ದೇವ.
ಬಾಳು ಮಾಮನೇ ಪ್ರತ್ಯಕ್ಷ ದೇವ್ರ ಗತ್ಲೆ ಕಾಣತಾರ ಅಲ್ಲಿ. ಎಕ್ಸಾಮ್ ಇದ್ರೂ ಗೈಸ್ ಎಲ್ಲ ಬಿಟ್ಟು ಗಣಪತಿ ಆರತಿ ಅಂತ ಹೇಳ ನಾವು ಎಲ್ಲ ಬಿಟ್ಟು ಓಡಿ ಹೋಗಿವಿ ನಾವು ಗಣಪತಿ ಆರತಿಗೆ. ಅಂದ್ರೆ ಗಣಪತಿ ಅಂದ್ರೆ ಅಷ್ಟು ಇಷ್ಟ ನೋಡ್ರಿ ಎಲ್ಲರಿಗೂ.
ಹ್ಮ್ ತಗೊಳ್ಳಿ.
ಏನೋ ಇನ್ನೂ ಒಂದು ಪ್ರತ್ಯಕ್ಷ ಆಗಿದ್ದ ಸುದ್ದಿ ಏನಂದ್ರೆ ಕೋ ಇನ್ಸಿಡೆನ್ಸ್ ಹೇಳ್ಬೇಕಂದ್ರೆ ರೀ ಗೈಸ್, ನಿಮ್ಮ ಮುಂದೆ ಅದನ್ನ ಏನಂದ್ರೆ ಒನ್ ಡೇ ಮಾರ್ನಿಂಗ್ ಮಾರ್ನಿಂಗೇ ನಮ್ಮ ಗಲ್ಲಿ ಗಣಪತಿ ಅದ ನೋಡ್ರಿ, ಅಲ್ಲಿ ಸೇಮ್ ಲೈಕ್ ಬಾಳು ಮಾಮಂಗತ್ಲೇನೆ ಅಜ್ಜ ಬಂದಿದ್ರು. ಸೇಮ್ ಅವ್ರ ಥರ ಅವ್ರಗತ್ಲೇನೆ ಎಲ್ಲ ಯೆಲ್ಲೋ ಕಲರ್ ಜುಬ್ಬ ಮತ್ತು ಹಾಗೆ ಮೇಲೆಲ್ಲ ಬ್ಲ್ಯಾಕ್ ಕಲರ್ದು ಕಂಬಳಿ, ಬಾಳು ಮಾಮದ ಪ್ರಸಾದ ಅಂದ್ರೆ ಭಂಡಾರ ತೊಗೊಂಡು ಬಂದಿದ್ರು. ಮತ್ತು ಅವ್ರಗತ್ಲೇನೆ ಇದ್ರಿ ಗೈಸ್, ಅಲ್ಲೇ ಫ ಒಂದು ಸ್ವಲ್ಪ ಫರಕ್ಕಿಲ್ಲ, ಡೌಟ್ನೇ ಇಲ್ಲ. ಮತ್ತು ಏನೋ ಒಂದು ಅವರೇ ಬಂದಾರೇನು ಅನ್ನಂಗಿದ್ರು ನೋಡಿ, ಅಬ್ಸರ್ವೇಷನ್ ಮಾಡಕ್ಕೆ ಬಂದಾರೇನು ಅವ್ರಗತ್ಲೇನೆ ಬಾಳು ಮಾಮಂದು. ಮತ್ತು ಹಾಗೆ ಏನೋ ಒಂದು ಏನಂದ್ರೆ ಬ್ಯಾಚ್ ಬಾಳು ಮಾಮನ ಬ್ಯಾಚ್ ಸುದೇಕ್ ಹಾಕೊಂಬಂದಿದ್ರಿ ಅವ್ರು. ಅದ್ರಾಗ್ರೆ ಒಂದೂ ಡೌಟ್ ಇಲ್ಲ, ಅವರೇ ಪ್ರತ್ಯಕ್ಷ ಬಾಳು ಮಾಮ ಅವರೇ ಬಂದಿದ್ರ ದರ್ಶನ ಕೊಡಾಕ. ಭಾರಿ ನೋಡ್ರಿ ಗೈಸ್, ನಮ್ಮ ಗಲ್ಲಿ ಅಣ್ಣಗಳು ಫುಲ್ ಖುಷಿ ಆಗ್ಯಾರ. ಅಲ್ಲಿ ಅಣ್ಣಗಳು ಅನ್ನತ್ತಿದ್ರ ಸಾರ್ಥಕ ಆಯ್ತು ನೋಡಿ ನಾವು ಬಾಳು ಮಾಮ ಗಣಪತಿ ತಂದಿದ್ದಕ್ಕೂ, ಪ್ರತ್ಯಕ್ಷ ಅವರೇ ದರ್ಶನ ಕೊಟ್ಟು ಹೋಗ್ಯಾರ ನಮಗೆ. ಹಾಗೆ ಎಲ್ಲ ನೋಡಿ ಹೋಗ್ಯಾರ. ನಮ್ಮ ಗಣಪತಿ ಇದು ಭಾಳ ಇದು ರೀ ನಮ್ಮ ಗಲ್ಲಿ ಗಣಪತಿನಾಗ ಭಾಳ ಮೆಮೊರೇಬಲ್ ಗಣಪತಿ ಆಯ್ತು ನೋಡ್ರಿ ಗೈಸ್. ಅದು ರೀ ಮತ್ತು ಭಾಳ ಖುಷಿ ವಿಷಯ ನೋಡ್ರಿ ಇದು. ನಮಗೆ ದರ್ಶನ ಪಡೆದೀವಿ, ಎಲ್ಲರೂ ಭಾಳ ಪುಣ್ಯ ಮಾಡೀವಂತ ಅನ್ನತ್ತಿದ್ರ. ಬಾಳು ಮಾಮನೇ ಬಂದಾರೇನ ಹಂಗೆ ಅನ್ಸತ್ತಿತ್ತಂತಂದ್ರೆ ನಮ್ಮ ಅಣ್ಣಗಳೆಲ್ಲ.